ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತಿನ ವಿಡಿಯೋ ಏನಂತ ನೀವೆಲ್ಲರೂ ತಮ್ಮನೇಲಿ ನೋಡಿರ್ಬೋದು. ಸೊ ಇವತ್ತಿಂದ ನೀವು ಟ್ರಾವೆಲ್ ವ್ಲಾಗ್ ನೋಡ್ಬೋದು ನಂದು. ಅದು international travel vlog. ಇದೇನು ಪ್ಲೇಸ್ ನೋಡತ್ತಿರಲ್ಲ, ಇದು ಸೇಂಟ್ ಪ್ಯಾಂಕ್ರಾಸ್ ಇಂಟರ್ನ್ಯಾಷನಲ್ ಅಂತ ಹೇಳಿ. ಸೊ ಇದು ಯೂರೋಸ್ಟಾರ್ ಅಂತ ಹೇಳಿ ಒಂದು ಕಂಟ್ರಿಯಿಂದ ಇನ್ನೊಂದು ಕಂಟ್ರಿಗೆ ಬೈ ಟ್ರೈನ್ ಹೋಗ್ಬೋದು. ಸೊ ಅದ್ರದ್ದು ಸ್ಟೇಷನ್ ಇದೆ, ಯೂರೋಸ್ಟಾರ್ ಸ್ಟೇಷನ್. ನೋಡ್ಬೋದು ಎಷ್ಟು ಮಸ್ತ್ ಇತ್ತು ಬಿಲ್ಡಿಂಗ್ ಮಾತ್ರ. ಆಮೇಲೆ ಎಲ್ಲರಿಗೂ ಗೊತ್ತಿರ್ಬೋದು ನಾವೆಲ್ಲ ಹೊಂಟೀವಿ ಅಂತ ಹೇಳಿ. ನಾವು ಪ್ಯಾರಿಸಿಗೆ ಹೊಂಟೀವಿ. ಫುಲ್ ನಂದು ಡ್ರೀಮ್ ಪ್ಲೇಸ್ ಅದ ಪ್ಯಾರಿಸ್. ಸೊ ಅಲ್ಲೇ ಪ್ಯಾರಿಸಿಗೆ ಹೊಂಟೀವಿ ನಾವು ಇವತ್ತು. ಇವತ್ತಿನ ವೀಡಿಯೋನಾಗ ಏನೇನು ನೋಡ್ತೀರಂದ್ರೆ ನೀವು ನಂದು ಟ್ರಾವೆಲ್ ಹೆಂಗಿತ್ತು, ಆಮೇಲೆ ಯೂರೋಸ್ಟಾರ್. ಎಲ್ಲರೂ international ಟ್ರಿಪ್ಪಿಗೆಲ್ಲ ಯೂಶ್ವಲಿ ಫ್ಲೈಟ್ ಒಳಗೆ ಹೋಗ್ತಾರೆ. ಸೊ ನಾವು ಪ್ಯಾರಿಸ್ಗೆ ಈವನ್ ಫ್ಲೈಟ್ನಾಗೂ ಹೋಗ್ಬೋದು ಆ್ಯಂಡ್ ಟ್ರೈನ್ ಒಳಗೂ ಹೋಗ್ಬೋದು. ಯೂಶ್ವಲಿ ನಾವು ಯಾವಾಗಲೂ ಫ್ಲೈಟ್ ಒಳಗೆ ಹೋಗ್ತೀವಿ, ಬಟ್ ಈ ಸಲ ನಾವು ಟ್ರೈನ್ ಚೂಸ್ ಮಾಡಿದ್ವಿ. ಯಾಕಂದ್ರೆ ಇದ್ರ ಸ್ಪೆಷಾಲಿಟಿ ಏನಂದ್ರೆ ಲಂಡನ್ನಿಂದ ಪ್ಯಾರಿಸಿಗೆ ಸೀ ಒಳಗೆ ದೊಡ್ಡ ಸಮುದ್ರ ಐತಿ, ಸೀ ಒಳಗೆ ಟನಲ್ ಟ್ರಾನ್ಸ್ಪೋರ್ಟೇಷನ್ ಮಾಡ್ಯಾರ. ಸೊ ಹಾಗಾಗಿ ಆ್ಯಂಡ್ ಅದು just 2.5 hours journey. So ಫ್ಲೈಟ್ಕಿನ್ನ train easy ಅನಿಸ್ತತಿ, ಹಾಗಾಗಿ ನಾವು ಟ್ರೈನ್ ಚೂಸ್ ಮಾಡಿದ್ವಿ. ಬಟ್ ಇನ್ನೊಂದು ಟ್ರೈನ್ದೇನು ಒಂದು ಒಳ್ಳೇದೇನಂದ್ರೆ ಲಿಕ್ವಿಡ್ ಲಿಮಿಟ್ಸ್, ಆಮೇಲೆ ವೇಟೇಜ್, ಬ್ಯಾಗ್ ವೇಟೇಜ್ ಇದ್ರದ್ದೆಲ್ಲ ಲಿಮಿಟ್ಸ್ ಇಲ್ಲ. ಸೊ ಅದೊಂದು ಭಾಳ ಚಲೋ ಕೆಲಸ. ಫ್ಲೈಟ್ ಆದ್ರೆ ಲಿಕ್ವಿಡ್ ಲಿಮಿಟ್ಸು ಇಷ್ಟೇ, ಆಮೇಲೆ check in bag, cabin baggage ಅಂತೆಲ್ಲ ಫುಲ್ ಡಿಫ್ರೆಂಟ್ ಇರ್ತೈತಲ್ಲ. ಬಟ್ ಇದ್ರೊಳಗೆ ಏನೂ ಆ ಥರದ್ದು ರಿಸ್ಟ್ರಿಕ್ಷನ್ ಇಲ್ಲ. ನೋಡ್ಬೋದು, ಇದು ಒಳಗೆ ಟ್ರೈನ್ ಸ್ಟೇಷನ್ ಒಳಗೆ ಬಂದ್ವಿ. ಎಷ್ಟು ದೊಡ್ಡದೈತಿ ಇದು international train station. So ಒಂದು ಕಂಟ್ರಿಯಿಂದ ಇನ್ನೊಂದು ಕಂಟ್ರಿಗೆ ಈ ಕಡೆ ಏನು ಯೂರೋಸ್ಟಾರ್ ಅಂತ ತೋರ್ಸಾತೇನಲ್ಲ, ಅದು ಟ್ರೈನ್. ಇದು ಟ್ರಾವೆಲಿಂಗ್ ಪ್ರೊಸೀಜರ್ ಎಲ್ಲ ಸೇಮ್ ಫ್ಲೈಟ್ ಥರ ಸ್ವಲ್ಪ similar, but baggage check in ಇರಲ್ಲ, ಸೆಕ್ಯೂರಿಟಿ ಎಲ್ಲ ಇರ್ತೈತಿ. ಆ್ಯಂಡ್ ಹಾಫ್ ಆ್ಯನ್ ಅವರ್ ಮುಂಚೆನೇ ಬರ್ಬೇಕಂತ ಹೇಳಿದರು, ಬೋರ್ಡಿಂಗ್ ಕರಿಯೋಕ್ಕೂ ಹಾಫ್ ಆ್ಯನ್ ಅವರ್ ಮುಂಚೆ. ಅದು ಬಿಟ್ರೆ ಅಷ್ಟೇ. ಇದು ಟ್ರೈನ್ ಒಳಗೆ ಹೋಗೋದು ಫುಲ್ ಈಸಿ ಅನ್ನಿಸ್ತು. ಆಮೇಲೆ ನಾವು ಬೇಗ ಬಂದಿದ್ವಿ, 1-2 ಅವರ್ಸ್ ಬೇಗ ಬಂದಿದ್ವಿ. ಬಂದ ತಕ್ಷಣ ಒಳಗೆ ಎಂಟರ್ ಆದ ತಕ್ಷಣ ಇಲ್ಲೇ ಏನೇನು ಪ್ಲೇಸಸ್ ಐತಿ ಎಲ್ಲ ಜಸ್ಟ್ ನೋಡಾತಿದ್ವಿ. ಇಲ್ಲೇನೋ ಒಂದು ದೊಡ್ಡ ಸ್ಟ್ಯಾಚು ಇತ್ತು, ಸೊ ಅದು ನೋಡಾತಿದ್ವಿ.
Eurostar station ಮಾತ್ರ ಫುಲ್ ಮಸ್ತ್ ಇತ್ತು. ನಂಗಂತೂ ಲೈಕ್ ಯಾವುದೋ ಇಂಟರ್ನ್ಯಾಷನಲ್ ಟ್ರಾವೆಲ್ ಮಾಡಬೇಕಂದ್ರು ಸಪೋಸ್ ಟ್ರೈನ್ ಇತ್ತು, ಟ್ರೈನ್ ಒಳಗೆ ಹೋಗ್ಬೋದು ಅಂತ ಫೀಲ್ ಆತು. ಸೊ ಅಷ್ಟೊಂದು ಹೆಕ್ಟಿಕ್ಕು ಅನಿಸ್ಲಿಲ್ಲ. ಸೊ ನಮ್ಗೆ ಒಳಗೆ ಬಿಡಾತ್ರೆ. ನಮ್ಗೆ ಈವ್ನಿಂಗ್ 7:15ಗೇನೋ ಟ್ರೈನ್ ಇತ್ತು. ನೋಡ್ಬೋದು. ಫಸ್ಟ್ ನಾವು ಆನ್ಲೈನ್ ಬುಕ್ ಮಾಡಿದ್ವಿ ಟ್ರೈನ್. ನಮ್ಮ ಟಿಕೆಟ್ ಸ್ಕ್ಯಾನ್ ಮಾಡಿ ನಾವು ಜಸ್ಟ್ ಒಳಗೆ ಎಂಟ್ರಿ ಕೊಡಬೇಕಿತ್ತು. ಆಮೇಲೆ ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ಕುತ್ಕೋಬೋದು, ಇದು ವೇಟಿಂಗ್ ಏರಿಯಾ ಇತ್ತು. ಸೊ ನಮ್ಗೆ ಬೋರ್ಡಿಂಗ್ ಕರಿಯೋ ಮಟ್ಟ ನಾವು ವೇಟ್ ಮಾಡಬೇಕಿತ್ತೆಲ್ಲ. ಸೊ ನೋಡ್ಬೋದು, ಇಲ್ಲೆಲ್ಲ ಸೇಮ್ ಡ್ಯೂಟಿ ಫ್ರೀ ಒಳಗೆ ಹೆಂಗೆ ಶಾಪ್ಸ್ ಎಲ್ಲ ಇರ್ತೈತಲ್ಲ, ಹಂಗೆ ಸಿಮಿಲರ್ ಇತ್ತು ಇದು ಶಾಪ್ಸ್. ಆಮೇಲೆ ಎಲ್ಲ ವೇಟಿಂಗ್ ಏರಿಯಾ ಈ ಥರ ಎಲ್ಲನೂ ಇತ್ತು. ಅದಾದ ತಕ್ಷಣ ನಮ್ಗೆ ನಮ್ಮ ಟ್ರೈನ್ ಬಂತು. ಆಮೇಲೆ ಸೆಕ್ಯೂರಿಟಿ ಎಲ್ಲ ಚೆಕ್ ಮಾಡಿದ್ರೆ, ಸೆಕ್ಯೂರಿಟಿ ಚೆಕ್ ಇನ್, ಬ್ಯಾಗು ಇದೆಲ್ಲ ಹೆಂಗೆ ಫ್ಲೈಟ್ ಒಳಗೆ ಚೆಕ್ ಮಾಡ್ತಾರೆ, ಸಿಮಿಲರ್ ಇದ್ರೊಳಗೂ ಹಂಗೆ ಸೆಕ್ಯೂರಿಟಿ ಎಲ್ಲ ಚೆಕ್ ಆಗಿ ನಮ್ಮ ಟ್ರೈನ್ ಬಂತು. ಸೊ ನಾವು ನಮ್ಮ ಟ್ರೈನ್ ಹತ್ರ ಹೊಂಟ್ವಿ. ಆ್ಯಂಡ್ ತೋರಿಸ್ತೇನೆ ನಿಮ್ಗೆ ಟ್ರೈನ್ ಒಳಗೆಲ್ಲ ಹೆಂಗೆ ಇರ್ತೈತಿ, ಏನು ಎಷ್ಟು ಫೆಸಿಲಿಟಿ ಇರ್ತೈತೆ ಅಂತ ಹೇಳಿ. ಸೊ ನೋಡಾತಿರಲ್ಲ, ಇದು ನಮ್ದು ಟ್ರೈನ್. ನಮ್ದು ಎಷ್ಟನೇ ಕೋಚ್, ಆಮೇಲೆ ನಮ್ದು ಸೀಟೆಲ್ಲ ಹುಡ್ಕೊಂಡು ಹೋದ್ವಿ ನಾವು. ಆ್ಯಂಡ್ ಇನ್ನೊಂದು ವಿಷಯ ಏನಂದ್ರೆ, ಇದು 300 miles per hour train ಓಡ್ತೈತಿ. ನಾವು ಜಸ್ಟ್ ಲಂಡನ್ನಿಂದ ಪ್ಯಾರಿಸಿಗೆ 2.5 ಅವರ್ಸ್ ಒಳಗೆ ರೀಚ್ ಆಗೀವಿ ನಾವು. ಇಲ್ಲಿ ನೋಡ್ಬೋದಲ್ಲ, ನಾವು ಟ್ರೈನ್ ಹತ್ತಿದ್ವಿ. ಇಲ್ಲಿ ನೋಡ್ಬೋದಲ್ಲ ನೀವು, ಇಲ್ಲೆಲ್ಲ ಬ್ಯಾಗ್ ಎಲ್ಲ ಇಡ್ಬೋದಿತ್ತು ನಾವು. ಬ್ಯಾಗ್ ಎಷ್ಟು ಲಿಮಿಟ್ ಇರಲಿಲ್ಲ, ಬ್ಯಾಗ್ ಎಷ್ಟು ಬೇಕಾದರೂ ಅಷ್ಟು ಒಯ್ಬೋದು. ಆಮೇಲೆ ಇಲ್ಲಿ ನೋಡ್ಬೋದಲ್ಲ, ಸೈಡಿಗೆ ರ್ಯಾಕ್ಸ್ ಎಲ್ಲ ಇಟ್ಟಾರ, ಅಲ್ಲೇ ನಮ್ದು ಲಗೇಜ್ ಇಡ್ಬೋದಿತ್ತು. ಈವನ್ ಚಿಕ್ಕ ಬ್ಯಾಗ್ಸ್ ಇದ್ರೆ ನಮ್ಮ ಸೀಟ್ ಮೇಲೆ ಸ್ಪೇಸ್ ಇತ್ತು, ಅಲ್ಲೂ ಇಟ್ಕೋಬೋದಿತ್ತು. ಸೊ ದೊಡ್ಡ ದೊಡ್ಡ ಬ್ಯಾಗ್ಸ್ ಎಲ್ಲ ಈ ರ್ಯಾಕ್ಸ್ ಮೇಲೆ ಇಡ್ಬೋದು. ಆ್ಯಂಡ್ ನಾವು ನಮ್ಮ ಸೀಟ್ ಹುಡ್ಕೊಂಡು ಹೋದ್ವಿ. ಸೀಟೆಲ್ಲ ಫುಲ್ ಕಂಫರ್ಟೇಬಲ್ ಇತ್ತು. ನೋಡ್ಬೋದು, 2.5 ಅವರ್ಸ್ ಜರ್ನಿಗೆ ಆರಾಮಿತ್ತು. ನಮ್ಮ ಲಗೇಜೆಲ್ಲ ಇಟ್ಟು ನಾವು ಆರಾಮಾಗಿ ಬಂದು ಕೂತ್ಕೊಂಡ್ವಿ. ಇನ್ನೂ ಬೇರೆ ಪ್ಯಾಸೆಂಜರ್ಸ್ ಎಲ್ಲ ಹತ್ತಾತಿ. ಸೀಟ್ಸು ಎಲ್ಲ ಕಂಫರ್ಟ್ ಇತ್ತು. ಆಮೇಲೆ ಲೆಗ್ ಸ್ಪೇಸು ಇತ್ತು. ಲೈಕ್ ಕಾಲೆಲ್ಲ ಇಡೋಕೆ ಒಂದು ಸ್ಟ್ಯಾಂಡ್ ಇತ್ತು ಕೆಳಗೆ. ಆ್ಯಂಡ್ ಅಲ್ಲೇ ಲೈಕ್ ಡಸ್ಟ್ಬಿನ್ಸು, ಚಿಕ್ಕ ಚಿಕ್ಕ ಡಸ್ಟ್ಬಿನ್ಸು ಎಲ್ಲ ಇಟ್ಟಿದ್ರು. ಫುಲ್ ಕ್ಲೀನ್ ಇತ್ತು, ಆಮೇಲೆ ನೀಟ್ ಇತ್ತು. ಆಮೇಲೆ ಇಲ್ಲೇ ಇದ್ರೊಳಗೂ ಒಂದು ಕೆಫೆ ಇತ್ತು, ಯೂರೋಸ್ಟಾರ್ ಕೆಫೆ ಟ್ರೈನ್ ಒಳಗೆ. ಸೊ ನಾವು ಏನು ಬೇಕಾದರೂ ತೊಗೋಬೋದು. ಚಿಪ್ಸ್, ಆಮೇಲೆ ಕಾಫಿ, ಡ್ರಿಂಕ್ಸ್ ಎಲ್ಲ ಎಲ್ಲ ಇಟ್ಟಿದ್ರು. ಸೊ ಅದ್ರದ್ದು ಫೆಸಿಲಿಟಿ ಇತ್ತು. ಆ್ಯಂಡ್ ಟಾಯ್ಲೆಟ್ಸ್ ಅದೆಲ್ಲ ಯೂಶ್ವಲಿ ಇದ್ದೇ ಇರ್ತೈತಿ. ಆಮೇಲೆ ಫುಲ್ ಕ್ಲೀನ್ ಆ್ಯಂಡ್ ನೀಟ್ ಇತ್ತು ಟ್ರೈನ್ ಮಾತ್ರ.
ಆ್ಯಂಡ್ ನಮ್ದು ಜರ್ನಿ ಸ್ಟಾರ್ಟ್ ಆತ. ಇನ್ನೊಂದು ಎಕ್ಸೈಟ್ಮೆಂಟ್ ಏನಂದ್ರೆ, ಇದು ಸೀ ಒಳಗೆ ಟನಲ್ ಹೆಂಗೆ ಕೊರ್ದಿರ್ತಾರ ಅನ್ನೋದು ಒಂದು ಎಕ್ಸೈಟ್ಮೆಂಟ್ ಇತ್ತು. ಆ್ಯಂಡ್ ನೋಡ್ಬೋದಿಲ್ಲ, ಈವನ್ ಚಾರ್ಜರ್ ಪಿನ್ನು ಇತ್ತು. ಸೊ ನಾವು ಚಾರ್ಜ್ ಇಟ್ಕೊಂಡು ಕೂತ್ಕೋಬೋದಿತ್ತು. ಇನ್ನೊಂದು ಏನು ವಿಷಯಪ್ಪ ಅಂದ್ರೆ, ವೈಫೈ ಇತ್ತು. ಸೊ ಟೈಮ್ ಪಾಸ್ ಆಗಕ್ಕೆ ವೈಫೈ ಯೂಸ್ ಮಾಡ್ಬೋದಿತ್ತು. ನಾನು ಹೇಳಿದ್ನಲ್ಲ ನಿಮ್ಗೆ ಟನಲ್ ಕೊರ್ದಾರ ಸೀ ಒಳಗೆ ಅಂತ ಹೇಳಿ. ಸೊ ಇದು ಟನಲ್, ನಾವು ಟನಲ್ ಥ್ರೂ ಹೊಂಟಿದ್ವಿ. ಸೊ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಇತ್ತು, ಏನು ಹೊರಗೆ ನೋಡೋಕ್ಕಾಗಲಿಲ್ಲ. ಒಂದು 40 ಮಿನಿಟ್ಸ್ ಟನಲ್ ಥ್ರೂ ಹೋಗ್ಬೇಕು ನಾವು. ಆ್ಯಂಡ್ ನಾವು ಟನಲ್ ಥ್ರೂ ಬಂದ್ವಿ. ಹೆಂಗಿತ್ತಪ್ಪ ಅಂದ್ರೆ, ಸ್ಟಾರ್ಟಿಂಗ್ ಫುಲ್ ಹೊರಗಡೆ ಎಲ್ಲ ಕಾಣಿಸ್ತೈತಿ ಲಂಡನ್ನಿಂದ ಟ್ರಾವೆಲ್ ಮಾಡುವಾಗ. ಸಡನ್ನಾಗಿ ಒಂದು 40 ಮಿನಿಟ್ಸ್ ಟನಲ್ ಬರುತ್ತೆ. ಆ್ಯಂಡ್ ಅದಾದ ತಕ್ಷಣ ಮತ್ತೆ ಲ್ಯಾಂಡ್ ಬರುತ್ತೆ. ಸೊ ಲ್ಯಾಂಡ್ ಬಂದ ತಕ್ಷಣ ಅದು ಪ್ಯಾರಿಸ್. ಸೊ ಹಿಂಗೆ 40 ಮಿನಿಟ್ಸ್ ಟನಲ್ ಕ್ರಿಯೇಟ್ ಮಾಡಿದರು, ಅದು ಸೀ ಒಳಗೆ. ಅದಂತೂ ಫುಲ್ ಮಸ್ತ್ ಎಕ್ಸ್ಪೀರಿಯನ್ಸ್ ಇತ್ತು. ಆ್ಯಂಡ್ ಫುಲ್ ಈಸಿ ಟ್ರಾನ್ಸ್ಪೋರ್ಟೇಷನು ಅನ್ಸ್ತು ಟ್ರೈನ್ ನಂಗೆ ಫ್ಲೈಟ್ಕಿನ್ನ ಆರಾಮಾಗಿ ಹೋಗ್ಬೋದು. ಆ್ಯಂಡ್ ವೈಫೈ ಇತ್ತು ಟೈಮ್ ಪಾಸಿಗೆಲ್ಲ, ಫ್ಲೈಟ್ ಒಳಗಾದ್ರೆ ಇಂಟರ್ನೆಟ್ ಎಲ್ಲ ಬರಲ್ಲ. ಸೊ ನೋಡ್ಬೋದು ನೀವು, ಟೈಮ್ 8:30 ಆತು. ನಾವು ಪ್ಯಾರಿಸ್, ಫ್ರಾನ್ಸಿಗೆ ಬಂದ್ವಿ, ಫ್ರಾನ್ಸ್ ದೇಶಕ್ಕೆ. ಟೈಮ್ 8:30 ಆತು, ಇನ್ನೂ ಬಿಸಿಲಿತ್ತು ಆ್ಯಂಡ್ ಇನ್ನೂ ಸನ್ಸೆಟ್ ಆಗಿರಲಿಲ್ಲ. ಎಷ್ಟು ಬ್ಯೂಟಿಫುಲ್ ಕಾಣತ್ತೈತೆ ಹೊರಗೆ. 8:30 ಆದರೂ ಇನ್ನೂ ಫುಲ್ ಬೆಳಕಿತ್ತು. ಲೈಕ್ 5 ಗಂಟೆ 6 ಗಂಟೆ ಆದವ್ರ ಗತೆ ಫುಲ್ ನೋಡ್ಬೋದು ಸನ್ ಹೆಂಗೆ ಕಾಣಿಸತ್ತದ ಅಂತ ಹೇಳಿ. ಆ್ಯಂಡ್ ಕ್ಲೌಡ್ಸು ನೋಡ್ಬೋದು ನೀವು. ಈಗ ಸಮ್ಮರ್ ಆಗಿರೋದ್ರಿಂದ ಎಲ್ಲ UK ಒಳಗಾಗಿರ್ಬೋದು, ಯುರೋಪಿಯನ್ ಕಂಟ್ರೀಸ್ ಒಳಗಾಗಿರ್ಬೋದು, ಲೈಕ್ ಲೇಟಾಗಿ ಸನ್ಸೆಟ್ ಆಗ್ತತಿ, ಆಮೇಲೆ ಜಲ್ದಿ ಸನ್ರೈಸ್ ಆಗ್ತತಿ. ಸೊ ಅದೊಂದು ಅಡ್ವಾಂಟೇಜ್ ಟ್ರಾವೆಲ್ ಮಾಡೋರಿಗೆಲ್ಲ. ಸೊ ಪ್ಲೇಸಸ್ ಎಲ್ಲ ಜಾಸ್ತಿ ಕವರ್ ಮಾಡ್ಬೋದು. ಲೈಕ್ 9-10 ಗಂಟೆವರೆಗೂ ಬೆಳಕಿರ್ತತಿ. ಸೊ ನಾವು ಪ್ಯಾರಿಸ್ ಬಂದು ರೀಚ್ ಆದ್ವಿ. ಇದು ಪ್ಯಾರಿಸಿಂದ ಸ್ಟೇಷನ್ನ ನೋಡ್ಬೋದು ಎಷ್ಟು ದೊಡ್ಡದೈತಿ ಅಂತ ಹೇಳಿ. ಸೊ ನಾನೇನು ಸಜೆಸ್ಟ್ ಮಾಡ್ತೀನಂದ್ರೆ, ಯಾರಾದರೂ ಲಂಡನ್ನಿಂದ ಪ್ಯಾರಿಸಿಗೆ ಟ್ರಾವೆಲ್ ಮಾಡತ್ರ ಆದಷ್ಟು ಯೂರೋಸ್ಟಾರ್ ಬುಕ್ ಮಾಡಿ ಟ್ರಾವೆಲ್ ಮಾಡೋಕ್ಕೆ ಟ್ರೈ ಮಾಡಿರಿ. ಫುಲ್ ಕಂಫರ್ಟೇಬಲ್ ಇತ್ತು, ಆರಾಮಾಗಿ ಟ್ರಾವೆಲ್ ಮಾಡ್ಬೋದು ನೀವು. Just 2.5 hours journey, time ಹೆಂಗೆ ಹೋಗ್ತೈತೆ ಅಂತಲೂ ಗೊತ್ತಾಗಲ್ಲ. ಆ್ಯಂಡ್ ನಾವು ಬಂದು ರೀಚ್ ಆಗಿ ನಮ್ದು ನಾವು ಬುಕ್ ಮಾಡಿರೋ ಹೋಟೆಲ್ ಜಸ್ಟ್ 8 ಮಿನಿಟ್ಸ್ ಇತ್ತು, ವಾಕಬಲ್ ಡಿಸ್ಟೆನ್ಸ್ ಇತ್ತು. ಸೊ ನಾವು ನಡ್ಕೊಂಡು ಹೋದ್ವಿ ಮ್ಯಾಪ್ ಹಿಡ್ಕೊಂಡು. ಸೊ ನಾವು ರೂಮು ಬಂದ್ವಿ. ಜಸ್ಟ್ ಸಿಂಪಲಾಗಿ ನಮ್ದು ರೂಮ್ ಹೆಂಗಿತ್ತು ಅಂತ ಹೇಳಿ ರೂಮ್ ಟೂರ್ ತೋರಿಸ್ತೀನಿ.
ಸೊ ನೋಡ್ಬೋದು, ಇದು ನಮ್ದು ರೂಮ್ ಆಗಿತ್ತು. ಫುಲ್ ಸಿಂಪಲ್ ಆಗಿ ಇತ್ತು. ಆ್ಯಂಡ್ ಆ ಕಡೆ ಈ ಕಡೆ ಒಂದು ಟೇಬಲ್ ಇಟ್ಟಿದ್ರು, ಡ್ರಾರ್ಸ್ ಇತ್ತು ಅದ್ರ ಒಳಗೆ. ಆ್ಯಂಡ್ ಇದು ಏನಂದ್ರೆ ಪ್ಯಾರಿಸ್ ಸೆಂಟ್ರಲ್ ಆಗಿರೋದ್ರಿಂದ ಆಲ್ಮೋಸ್ಟ್ ಮೇ ಬಿ ನಿಮ್ಗೆ ರೂಮ್ ಸೈಜಸ್ ಎಲ್ಲ ಚಿಕ್ಕದಾಗೆ ಸಿಗುತ್ತೆ. ಬಟ್ ಎಲ್ಲನೂ ಹತ್ತಿರ ಇತ್ತು, ಟ್ರೈನ್ ಸ್ಟೇಷನ್, ಮೆಟ್ರೋ ಎಲ್ಲ. ಇದು ಬಾತ್ರೂಮ್. ಆ್ಯಂಡ್ ಇಲ್ಲಿ ಒಂದು ಮಿನಿ ಫ್ರೀಝರ್ ಇಟ್ಟಿದ್ರು. ಮಿನಿ ಫ್ರೀಝರ್ ಒಳಗೆ ಎಲ್ಲ ಚಿಪ್ಸ್, ವಾಟರ್ ಬಾಟಲ್, ಕೋಕ್ ಎಲ್ಲ ಇಟ್ಟಿದ್ರು. ಸೊ ಅವತ್ತು ನೈಟ್ ಬಂದು ರೀಚ್ ಆದ್ವಿ. ಆ್ಯಂಡ್ ನೆಕ್ಸ್ಟ್ ಡೇ ನಾವು ಟ್ರಾವೆಲ್ ಪ್ಲೇಸಸ್ ಎಲ್ಲ ನೋಡೋದಿತ್ತು. ಅವತ್ತು ಬಂದು ಹೋಗಿ ಊಟ ಮಾಡ್ಕೊಂಡು ರೆಸ್ಟ್ ಮಾಡಿದ್ವಿ. ಸೊ ನೆಕ್ಸ್ಟ್ ಡೇ ನಾವು ಯಾವ್ಯಾವ ಪ್ಲೇಸ್ ನೋಡಿದ್ವಿ ಅಂತ ನೋಡ್ಬೇಕಂದ್ರೆ ನನ್ನ ನೆಕ್ಸ್ಟ್ ವ್ಲಾಗ್ ನೋಡಿರಿ. Until then, see you, bye.